ಫೇಸ್ಬುಕ್ ಅಲ್ಲಿ ಅವಾಗಲೇ ಒಂದು ಬಿ ಎಂ ಡಬ್ಲ್ಯೂ ಕಾರ್ ಫೋಟೋನ ಶೇರ್ ಮಾಡಿದೆ. ಈಗ ಸಾಕಷ್ಟು ಜನ ನಿಮ್ಮ ಕಂಗ್ರ್ಯಾಚುಲೇಷನ್ಸ್ ಅನ್ನ, ನಿಮ್ಮ ಅಭಿನಂದನೆಗಳನ್ನ ತಿಳಿಸಿದ್ದೀರಾ. ಒಂದಷ್ಟು ಎಡಬಿಡಂಗಿಗಳು ಏನೋ ಅವ್ರ ಅಪ್ಪನ ಆಸ್ತಿ ತಿಂದಂಗೆ ಅಲ್ಲಿ ಮೆಸೇಜ್ ಹಾಕವ್ರೆ. ಏನ್ರ ನಿಮ್ಮ ಅಪ್ಪನ ಆಸ್ತಿಯನ್ನ ಕೊಟ್ಟಿದ್ರ ಕಾರ್ ತರಕ? ಲೈ, ಅವನ್ ಯಾವನ ಕರ್ನಾಟಕ ಫ್ಲಾಗ್ ಹಾಕೊಂಡು ಮಾತಾಡವನೆ, ಇಂಥವ್ರ ಮೇಲೆ ಇಡಿ ಯಾಕೆ ರೈಡ್ ಮಾಡಬಾರ್ದು? ಆಯ್ತು ಗುರು, ಒಂದು ಕೋಟಿ ರೂಪಾಯಿ ಕಾರ್ ತಗೊಂಡಿದ್ದಕ್ಕೆ ನೀನ್ ಇಡಿ ರೈಡ್ ಅಂತ್ಯಾ? ಲೈ, ಹ್ಮ್ ನಾನು ನಿನ್ಗೆ ಕರ್ನಾಟಕದಲ್ಲಿ ಸುಮಾರು ಮುನ್ನೂರು ಜನ ಎಂ ಎಲ್ ಎ ಕ್ಯಾಂಡಿಡೇಟ್ ಕೊಡ್ತೀನಿ. Present M L A, ex M L ಎಗಳು. ಒಬ್ಬ ಎಂ ಎಲ್ ಎ ಪ್ರೆಸೆಂಟ್ ಒಬ್ಬ ಎಂ ಪಿದು ಆಸ್ತಿ ಮೂವತ್ತ್ ಮೂರು ಸಾವಿರ ಮೂವತ್ತ್ ಮೂರು ಲಕ್ಷ ಕೋಟಿ. ಅಂದ್ರೆ ದೇಶದ ಬಜೆಟ್ ಅಷ್ಟು ಲೂಟಿ ಮಾಡಿದಾನೆ ಒಬ್ಬ ಒಬ್ಬ ಎಂ ಪಿ, ಕರ್ನಾಟಕದ ಒಬ್ಬ ಎಂ ಪಿ. ನಾನು ಹೆಸರು ಸಮೇತ ಕೊಡ್ತೀನಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ. ರೇಡ್ ಮಾಡ್ಸಲೇ ಮಾಡ್ಸೋ ಮಕ್ಕಳ ಲೂಟಿ ಮಾಡೋರ್ನ ಕೇಳೋಕೆ ಯೋಗ್ಯತಿಲ್ಲ. ಇನ್ನೊಬ್ಬ ಎಂ ಎಲ್ ಎ ಕೊಡ್ತೀನಿ, ಒನ್ ಮೋರ್ ಎಂ ಎಲ್ ಎ, ಹದಿನೆಂಟು ಲಕ್ಷ ಕೋಟಿ, eighteen lakh crores he has looted. ಒಂದ್ ಬಳಿ ಇದೆ, ದಾಖಲೆ ಸಮೇತ ಕೊಡ್ತೀನಿ. Thanks. ಮೂರನೇವರು ಒಬ್ಬ M P, you know what is the ಎಷ್ಟು ಗೊತ್ತಾ? ಹದಿಮೂರು ಲಕ್ಷ ಕೋಟಿ. ಮೊದಲನೇವನು ಮೊದಲನೇ ಎಂ ಪಿ ರಾಜಕಾರಣಿ, ಕರ್ನಾಟಕದ ರಾಜಕಾರಣಿ. ಒಟ್ಟು ಐವತ್ತು ಕುಟುಂಬಗಳು ಕರ್ನಾಟಕ ರಾಜ್ಯವನ್ನ ಹಿಗ್ಗಾಮುಗ್ಗಾಗಿ ತಿಂದಾಕ್ತಾವೆ. ಕೇಳಕ್ಕೇನ ಒಳಗಡೆ ನರನೂ ಇಲ್ಲ ನಿಮ್ಗೆ, ಆ ಆ ತಾಕತ್ತು ಇಲ್ಲ. ನಾನು ಒಂದು ಕೋಟಿ ರೂಪಾಯಿ ಕಾರ್ ಹಾಕರ್ರೆ ಬಿ ಎಂ ಡಬ್ಲ್ಯೂ ಕಾರ್ನ ಇಡಿ ರೇಡ ಯಾರು ನೀನ್ ಕೊಟ್ಟಿದ್ದಾನಲ್ಲ ಬೋಳಿ ಮಗನೇ, ನೀನ್ ಕೊಟ್ಟಿದ್ದ? ನನಗೆ ಒಂದ್ ಕೋಟಿ ರೂಪಾಯಿ ಕಾರ್ ತಗೊಂಡ ಯೋಗ್ಯತೆ ಇಲ್ಲ. ನಿನ್ ತರ ರೋಲ್ ಕಾಲ್ ಮಾಡ್ಬೇಕೇನಾ? ನಿನ್ ತರ ರೋಲ್ ಕಾಲ್ ಮಾಡಿ ಜೀವನ ಮಾಡ್ಬೇಕಾ? ನಮ್ಗಂತರ ಆ ಬುದ್ಧಿನೇ ಇಲ್ವಲ್ಲ. ನಮ್ ತಾತ ನಮ್ಮಪ್ಪ ಬೇಜಾನ್ ಮಾಡಿಟ್ಟವ್ರೆ. ಒಂದು ಸೈಟ್ ಮಾಡಿದ್ರೆ ಏಳು ಕೋಟಿ ರೂಪಾಯಿ, ಸೆವೆನ್ ಕ್ರೋರ್ಸ್ ಒಂದು ಸೈಟ್ ಮಾಡಿದ್ರೆ. ಲೈ, ಒಂದಲ್ಲ ಅರ್ಧ ಡಜನ್ ಬಿ ಎಂ ಡಬ್ಲ್ಯೂ ತರ್ಬೋದು ಒಂದು ಸೈಟ್ ಮಾಡಿದ್ರೆ. ನಿಮ್ಮ ಯೋಗ್ಯತೆಗೆ ನಾನು ಎಕಡ ಹಾಕ ಕೇಳ, ಹೆಸರು ಸಮೇತ ಕೊಡ್ತೀನಿ ದಾಖಲೆ. We will give you thirty three lakh crores. ಒಬ್ಬ ರಾಜಕಾರಣಿ, ಕರ್ನಾಟಕದ ನಂಬರ್ ಒನ್ ಭ್ರಷ್ಟ ಅವನು. ಎರಡನೇ ಅವನು ಹದಿನೆಂಟು ಲಕ್ಷ ಕೋಟಿ, ಎರಡನೇ ಭ್ರಷ್ಟ. ಮೂರನೇ ಭ್ರಷ್ಟ ರಾಜಕಾರಣಿ ಹದಿಮೂರು ಲಕ್ಷ ಕೋಟಿ. ಒಂಬತ್ತು ಲಕ್ಷ ಕೋಟಿ ಅನ್ನೋರು ಎಂಟು ಹತ್ತು ಜನ ಇದ್ದಾರೆ. ಏಳು ಲಕ್ಷ ಕೋಟಿ ಅವರು ಎಪ್ಪತ್ತು ಜನ ರಾಜಕಾರಣಿಗಳಿದ್ದಾರೆ. ಯಾಕೆ ಕೇಳಕ್ಕೆ ತಾಕತ್ತಿಲ್ವಾ? ನಂದು ಒಂದು ಕೋಟಿ ರೂಪಾಯಿ ಕಾರ್ ಕಾರ್ ನೋಡಿದ ತಕ್ಷಣ ಇಡಿ ಅಲ್ಲೇ, ಇಡಿ ಎಲ್ಲ ಬೀಡಿ ಕೊಟ್ಟು ತಗೊಂಬಂದ್ರೆ ಎಂದು ಕಿತ್ಕೊಳಕ್ಕಾಗಲ್ಲ. ನಿಮ್ಮ ಯೋಗ್ಯತೆಗೆ ನಾನು ಎಕಡ ಹಾಕ? ಯಾವ್ದೋ ಕರ್ನಾಟಕ ರಾಜ್ಯ ಫ್ಲಾಗ್ ಹಾಕೊಂಡು ರೋಲ್ ಕಾಲ್ ಮಾಡ್ದಂತ ಲೇ, ನಾನು ರೋಲ್ ಕಾಲ್ ಅನ್ಕಂಡ ಹೋಗ್ ಕೇಳೋ ನಾರಾಯಣ ಗೌಡನ್ಗೆ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಗೌಡನ್ ಕೇಳೋ ನಿಂಗೆ ತಾಕತ್ತಿದ್ರೆ. ಇಪ್ಪತ್ತು ವರ್ಷ ಮುಂಚೆ ನಾರಾಯಣ ಗೌಡನ ಆರ್ಥಿಕತೆ ಏನಿತ್ತು, ಇವತ್ತೇನಿದೆ ಕೇಳೋ ನಿಂಗೆ ತಾಕತ್ತಿದ್ರಲ್ಲೇ. ಎಳ್ಕೊಂಡ್ ತಗೊಂಬಂದು ಈ ಪ್ರಶ್ನೆ ಬರ್ಲಿ ಅಂತಾನೆ ನಾನು ಹಾಕಿದ್ದು ಫೋಟೋ. ಈ ಪ್ರಶ್ನೆ ಬರ್ಬೇಕು. ಯಾವ ಇಡಿ, ಯಾವ ಸಿ ಏನೋ, ಯಾವ ಬಿಡಿ. ನಾನ್ ನೋಡಿದ್ರ ಬಿಡಿ ನನ್ನಲ್ಲಿ, ನಾನ್ ನೋಡಿದ್ರೆ ಇಡಿನ ಜಾಂಡನ್ ತಗೊಂಬಂದು. ಏನೇ ಸ್ನೇಹಿತರೆ, ವಿಚಾರ ಅಂತೂ ಅದಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಏನಾದ್ರೂ ಅಚೀವ್ಮೆಂಟ್ ಮಾಡಿದ್ರೆ ತಿಕ್ಕದಲ್ಲಿ ಮೆಣಸಿನ್ಕಾಯಿ ಇಟ್ಕೊಳೋ ಅಂತ ಕೆಲ ಕೆಲವು ಕೆರೆ ಹುಳುಗಳು ಹ್ಮ್ ಅಲ್ಲೇನೋ ಮೆಸೇಜ್ ಹಾಕಿದ್ವು. ಬೇಜಾರೇನಾಗಿಲ್ಲ, ಕ್ಯಾಕರ್ಸ್ ಉಗಿಬೇಕು ಅಂತ ಅದಕ್ಕೆ ಉಗದೆ. ಹ್ಮ್ ಬೆಳ್ಳಿ ಕಾಚ ಬೆಳ್ಳಿ ಬ್ರಾನ ಕೊಟ್ಟಿದ್ದೇನೆ, ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಟ್ಟಿದ್ದೀನ ನೋಡು, ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಟ್ಟಿದ್ದಕ್ಕೆ ನೋಡಲ್ಲಿ ಶಿಗ್ಗಾವಿನಲ್ಲಿ ಹೊಗೆ. ನಿಮಗ್ ತಾಕತ್ತಿದ್ರೆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾವನ್ನ ಕೇಳು, ಎಷ್ಟೋ ನಂಬರ್ಸ್ ಎಷ್ಟೋ ನಿಂದು ಅಂತ. ಅದನ್ನ ಬಿಟ್ಟು ಆ ಮಕ್ಕಳ ಲೇ ಹೊಟ್ಟೆಗೆ ಏನೋ ತಿಂತೀರಾ ನೀವು? ನಾನು ನಾನು ಜನ ನೋಡ್ತಾರೋರ್ಗೆ ಹೇಳ್ತಾ ಇಲ್ಲ, ಕೆಲವು ಎಡಬಿಡಂಗಿಗಳವೆ. ನಾನು ಇನ್ನ ಯಾಕೆ ಅವನ್ ಮಗನೇ ಆಗ್ಬೇಕಾ? M L A C M ಅವಾಗ ರುಚಿ ಚೆನ್ನಾಗಿರ್ತವೆ ಉಣ್ಣ ಒಂದು. ಎಸ್, ಏನೇ ಸ್ನೇಹಿತರೆ, ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ತುಂಬಾ ನೊಂದು ಬೆಂದು ಜೈಲಿಗೆ ಹೋಗಿ ಇವತ್ತೇನೋ ನಮ್ ತಾತ ಅಜ್ಜಿ ಮಾಡಿಟ್ಟವ್ರೆ, ನಾವು ಕೂಡ ಮಾಡ್ತಾ ಇದೀವಿ. ನಾನೇನ್ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ನಾನೇನ್ ಎಂ ಎಲ್ ಎ ಆಗಿಲ್ಲ, ನಾನೇನ್ ಎಂ ಪಿ ಅಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ. ನನ್ನ ಕಷ್ಟದ ಮೇಲೆ ನಾನ್ ಜೀವನ ಮಾಡ್ತಾ ಇದೀನಿ. ಕಷ್ಟ ಬಂದಾಗ ಯಾವನ ಹತ್ರ ಭಿಕ್ಷೆ ಬಿಡಲ್ಲ ಲೇ. ಇಷ್ಟು ಜನಕ್ಕೆ ಹೆಲ್ಪ್ ಮಾಡಿದೀನಿ, ನನ್ನ ಕಷ್ಟ ಬಂದಾಗ ಯಾವನು ಬಂದು ಹೆಲ್ಪ್ ಮಾಡಿಲ್ಲ. ಅದೇ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ. ಲೇ, ಒಂದಲ್ಲ ಇನ್ನ ಹತ್ತು ಕಾರ್ ತಗೊಂತೀನಿ, ಹತ್ತು ಮನೆ ತಗೊಂತೀನಿ, ಹತ್ತು ಫಾರ್ಮ್ ಹೌಸ್ ಮಾಡ್ತೀನಿ. ಏನ ಕಿತ್ಕೊಂತೀರ ಲೇ? ನಿಮ್ಮಂತ ನಿಮ್ಮಂತ ಎಡಬಿಡಂಗಿಗಳು ಏನಿದ್ರು ಆ ಆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾನ ಕೇಳ, ಯಾಕಷ್ಟೇ ತಗೊಂಬಂದ ಅಂತ ಬೆಳ್ಳಿ ಕಾಚ ಬೆಳ್ಳಿ ಬ್ರಾನ ಕೇಳಲೇ, ಕೇಳಕ್ ತಾಕತ್ತಿಲ್ವಾ? ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಡೋ ಆ ನನ್ ಮಗ ಎಕ್ಸ್ ಸಿ ಎಂ ಅನ್ನ ಕೇಳು, ನಿಂಗ್ ತಾಕತ್ತಿದ್ರೆ. ಇಲ್ಲೆಲ್ಲ ತಾಕತ್ತು? ಬೇರೆಯವರು ಬದುಕಿದ್ರೆ ಕಣ್ಣಾಗ ನೋಡಿ ಸಂತೋಷ ಆದ್ರು ಬಿಡಿ. ಆ ಅದನ್ನ ಹೇಳ್ತಾರಲ್ಲ, ಬದುಕೋದ್ ಹೆಂಗೆ ಪರಮಾತ್ಮ ಅಂದ್ರೆ ಪಕ್ಕದ ಮನೆ ಅವನು ಎಕಡ ತಿನ್ನು ಅಂದಂತ ಹಂಗಾಯ್ತು ಕೆಲ್ಸ. ನಾವ್ ಬದುಕಿದ್ರೆ ಕಣ್ಣಾಗ ನೋಡೋ ಹೇಗಿತ್ತೆ ಇಲ್ಲ ಅಂತ ಕೆಲವ್ರುಗಳು ಅಲ್ಲಿ ಬಾಯಿಗೆ ಬಂದಾಗ ಮೆಸೇಜ್ ಹಾಕ್ತಾರೆ. ಯಾವ್ದು ನಿಮ್ಮ ಅಪ್ಪನ ಆಸ್ತಿ ಯಾವ್ದು ಅಲ್ಲ ಅದು, ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿ ತಂದಿಕ್ತಾ ಇದೀವಿ. ನಾವು ಚೆನ್ನಾಗಿದ್ರೆ ಸಮಾಜ, ನಾನ್ ಚೆನ್ನಾಗಿದ್ರೆ ಒಂದಷ್ಟು ಮೆಸೇಜ್ಗಳು ಬರ್ತವೆ, ನಾವು ಚೆನ್ನಾಗಿ ಉಳ್ಕೊಂಡ್ರೆ ಹೋದಂತ ಸುಮ್ನೆ ಆತಾರೆ. ನಾನು ಎಲ್ಲಾ ಜೀವನ ನೋಡ್ಬಿಟ್ಟಿದ್ದೀನಿ, ನಾನ್ ನೋಡ್ದದ್ ಯಾವ್ದು ಇಲ್ಲ. ಇಡಿ ಅಂತೆ ಬಿಡಿ ಅಂತೆ ಲೇ, ಇಡಿಗೆ ಸಿ ಬಿ ಐ ಡೈರೆಕ್ಟರ್ ಕೇಳ, ದೇಶದೊಳಗಡೆ ಡ್ರಗ್ಸ್ ಹೆಂಗ್ ಒಡೆ ಬರ್ತದಂತ ಲೇ ಎಡಬಿಡಂಗೆ. ನೀನೇ ಸ್ನೇಹಿತರೆ, ಇವತ್ತು Jaggu coming coming coming, Dada coming coming coming. ಏನೇ thank you. ನಿಮ್ಮೆಲ್ಲರ ಮೆಸೇಜ್ಗೆ ವಂದನೆಗಳನ್ನು ಹೇಳುತ್ತಾ, ನಿಮ್ಮ ಆತ್ಮೀಯತೆ ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿ. ಯಾಕೆ ಸಾಮಾನ್ಯ ಮನುಷ್ಯ ಬಿ ಎಂ ಡಬ್ಲ್ಯೂ ತಗೊಂಬಾರ್ದ? ಬೊಮ್ಮಾಯಿನೇ ತಗೊಂಬೇಕಾ? ಕುಮಾರಸ್ವಾಮಿ ಮಗನ ಹತ್ರ ಹೆಚ್ಚು ಕಮ್ಮಿ ಒಂದು ಮೂರ್ ಡಜನ್ ಅವೇ, ಕೇಳ ಕುಮಾರಸ್ವಾಮಿನ ಎಲ್ಲಿಂದ ಬಂತು ಅಂತ. ಬೊಮ್ಮಾಯಿ ಮಗನ ಹತ್ರನು ಒಂದ್ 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 ಅರ್ಧ ಒಂದ್ ಎರಡ್ ಡಜನ್ ಅವೇ ಕಾರುಗಳು. ಭರತ್ ಬೊಮ್ಮಾಯಿ ಹತ್ರ ಕೇಳ ತಾಕತ್ತಿದ್ರೆ. ಯಾಕೆ ಬಾಯಲ್ಲಿ ಏನ್ ಗಲೀಜು ಕಾಣಿದ್ಯಾ?
ಏನ ಯಡಿಯೂರಪ್ಪನ ಮಕ್ಕಳ ಹತ್ರ ಇರವೆಲ್ಲ ಇಂಪೋರ್ಟೆಡ್ ಕಾರೇ ಕೇಳ. Ballari brothers full imported car ಕೇಳ. Jarkiholi brothers full imported car. ಸಿದ್ದರಾಮಯ್ಯನವರ ಶಿಷ್ಯಂದ್ರು ಒಂದ್ ಅರ್ಧ ಡಜನ್ ಅವ್ರೆ, ಎಲ್ಲರದ ಸೋಮಶೇಖರ್, ಆ ಬೈರತಿ ಸುರೇಶ್ ಎಲ್ಲರದ ಇಂಪೋರ್ಟೆಡ್ ಕಾರ್ ಐತೆ. ಬಾಯ ಏನ್ ಕಂಡಿದ್ದೀರಾ, ಏನೇ ಕಂಡಿದ್ದೀರಾ ಕೇಳಕ್ಕೆ? ಕೇಳ್ರೆ ಅವ್ರು ತಾಕತ್ತಿದ್ರೆ. ಏನೋ thank you ನಿಮ್ಮ ಎಲ್ಲ ಮೆಸೇಜಸ್ಗೂ thanks a lot.